ನಮಸ್ತೆ ಕರುನಾಡು. ರಾಮನ ವಿಜಯ, ನರಕಾಸುರನ ವಧೆ, ಬಲಿಚಕ್ರವರ್ತಿಯ ಸಮರ್ಪಣಾ ಭಾವ, ಹೀಗೆ ಅಜ್ಞಾನದ ಮೇಲೆ ಜ್ಞಾನದ ವಿಜಯವನ್ನು ಸಾರುವ ದೀಪಾವಳಿ ಹಬ್ಬದ ಕುರಿತ ಪೌರಾಣಿಕ ಸತ್ಯಗಳು ನಿಮಗೆ ಗೊತ್ತೇ? ನಮ್ಮ ಮನಸ್ಸಿನೊಳಗೆ ಕತ್ತಲೆಯನ್ನು ದೂರ ಮಾಡಿ ಹೊಸ ಭರವಸೆಯ ಕಿರಣವನ್ನು ತುಂಬುವ ಒಂದು ಮಹಾ ಉತ್ಸವವಾಗಿರುವ ದೀಪಾವಳಿ ಹಬ್ಬದ ವಿಶೇಷತೆ ಹಾಗೂ ಹಿನ್ನೆಲೆಯ ಬಗ್ಗೆ ತಿಳಿಸ್ತೀನಿ. ನೀವಿನ್ನೂ ಕರುನಾಡ ಕುಸುಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ. ಪ್ರಿಯ ಸಹೃದಯಿ ಕನ್ನಡಿಗರೇ, ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಎಂಬ ಯಜುರ್ವೇದದ ಬೃಹದಾರಣ್ಯಕ ಉಪನಿಷತ್ತಿನ ಉಕ್ತಿಯಂತೆ ಅಸತ್ಯವೆಂಬ ಅಜ್ಞಾನದ ಕತ್ತಲೆಯಿಂದ ಸತ್ಯವೆಂಬ ಜ್ಞಾನದ ಬೆಳಕಿನೆಡೆಗೆ ಪ್ರೇರೇಪಿಸುವ ದೀಪಾವಳಿ ಹಬ್ಬ ಯುಗಾಂತರಗಳಿಂದ ಪೌರಾಣಿಕ ಹಿನ್ನೆಲೆಗಳನ್ನು ಹೊಂದಿದೆ. ತ್ರೇತಾಯುಗದಲ್ಲಿ ಶ್ರೀರಾಮನು ತನ್ನ ಹದಿನಾಲ್ಕು ವರ್ಷಗಳ ವನವಾಸವನ್ನು ಮುಗಿಸಿ ಲಂಕಾಧೀಶ ರಾವಣನನ್ನು ಸಂಹರಿಸಿ ಸೀತಾಮಾತೆಯೊಂದಿಗೆ ಅಯೋಧ್ಯೆಗೆ ಮರಳಿದಾಗ ಅಯೋಧ್ಯೆಯು ಅಮಾವಾಸ್ಯೆಯ ಕತ್ತಲಲ್ಲಿ ಮುಳುಗಿತ್ತು. ಆದರೆ ಪ್ರಜೆಗಳು ತಮ್ಮ ರಾಜ ಮತ್ತು ರಾಣಿಯನ್ನು ಸ್ವಾಗತಿಸಲು ಇಡೀ ನಗರದಲ್ಲಿ ಲಕ್ಷಾಂತರ ದೀಪಗಳನ್ನು ಬೆಳಗಿಸಿ ಅನ್ಯಾಯದ ಮೇಲೆ ನ್ಯಾಯದ ವಿಜಯದ ಸಂಕೇತವೆಂಬಂತೆ ಅಲಂಕರಿಸಿ ಶ್ರೀರಾಮನನ್ನು ಅಯೋಧ್ಯೆಗೆ ಸ್ವಾಗತಿಸಿದ ದಿನವೇ ದೀಪಾವಳಿ. ದ್ವಾಪರ ಯುಗದ ಕಾಲದಲ್ಲಿ ಜ್ಯೋತಿಷಪುರ ಎಂಬ ರಾಜ್ಯವನ್ನು ಆಳುತ್ತಿದ್ದ ನರಕಾಸುರ ಎಂಬ ಕ್ರೂರ ರಾಕ್ಷಸನು ತನ್ನ ತಾಯಿ ಭೂದೇವಿಯನ್ನು ಹೊರತುಪಡಿಸಿ ಯಾರಿಂದಲೂ ತನಗೆ ಮರಣ ಬರಬಾರದೆಂದು ವರ ಪಡೆದು ಇಂದ್ರನಿಂದ ಅಗ್ನಿ ಹಾಗೂ ಅದಿತಿಯ ಕುಂಡಲಿಗಳನ್ನು ಕದ್ದು ಹದಿನಾರು ಸಾವಿರ ರಾಜಕುಮಾರಿಯರನ್ನು ಅಪಹರಿಸಿ ದೇವತೆಗಳಿಗೆ ತೀವ್ರ ಹಿಂಸೆ ನೀಡುತ್ತಿದ್ದನು. ಇಂದ್ರಾದಿ ದೇವತೆಗಳು ಮತ್ತು ಋಷಿಮುನಿಗಳ ಮೊರೆಯ ಮೇರೆಗೆ ಶ್ರೀಕೃಷ್ಣನು ತನ್ನ ಪತ್ನಿ ಸತ್ಯಭಾಮೆಯೊಂದಿಗೆ ನರಕಾಸುರನ ಮೇಲೆ ಯುದ್ಧಕ್ಕೆ ಹೋದನು. ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನಿಗೆ ಗಾಯವಾದಾಗ ಭೂದೇವಿಯ ಅವತಾರವಾದ ಸತ್ಯಭಾಮೆಯು ಕೋಪಗೊಂಡು ತಾನೇ ಯುದ್ಧ ಮಾಡಿ ನರಕಾಸುರನನ್ನು ಸಂಹರಿಸಿದಳು. ಈ ವಿಜಯದ ಸಂಕೇತವಾಗಿ ಜನರು ಆನಂದದಿಂದ ದೀಪಗಳನ್ನು ಬೆಳಗಿಸಿ ಸಂಭ್ರಮಿಸಿದರು. ಈ ಕಾರಣದಿಂದ ಇಂದಿಗೂ ನರಕ ಚತುರ್ದಶಿಯಂದು ಮುಂಜಾನೆ ಎಣ್ಣೆ ಸ್ನಾನ ಮಾಡಿ ದೀಪ ಬೆಳಗಿ ಸಂಭ್ರಮಿಸಲಾಗುತ್ತದೆ. ದೇವತೆಗಳು ಮತ್ತು ರಾಕ್ಷಸರು ಅಮೃತವನ್ನು ಪಡೆಯಲು ಕ್ಷೀರಸಾಗರವನ್ನು ಮಂಥನ ಮಾಡಿದಾಗ ಅದರಿಂದ ಅನೇಕ ದಿವ್ಯ ವಸ್ತುಗಳು ಹೊರಹೊಮ್ಮಿದವು. ಇವುಗಳಲ್ಲಿ ಅತಿ ಮುಖ್ಯವಾದದ್ದು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿಯು ದೀಪಾವಳಿಯ ಅಮಾವಾಸ್ಯೆಯ ರಾತ್ರಿ ಜನಿಸಿದಳೆಂದು ನಂಬಲಾದ ಕಾರಣ ಲಕ್ಷ್ಮಿಯನ್ನು ಮನೆಗೆ ಸ್ವಾಗತಿಸಲು ಮತ್ತು ಐಶ್ವರ್ಯವನ್ನು ಬೇಡಲು ಜನರು ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸಿ, ಅಲಂಕರಿಸಿ, ದೀಪಗಳನ್ನು ಬೆಳಗಿಸಿ ಲಕ್ಷ್ಮಿಯನ್ನು ಪೂಜಿಸುತ್ತಾರೆ. ಆದ್ದರಿಂದ ದೀಪಾವಳಿಯ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಹತ್ವ ಪಡೆದುಕೊಂಡಿದೆ. ರಾಕ್ಷಸ ಕುಲದ ರಾಜನಾದರೂ ಮಹಾನ್ ದಾನಶೂರ ಮತ್ತು ಧರ್ಮನಿಷ್ಠನಾಗಿದ್ದ ಬಲಿಚಕ್ರವರ್ತಿಯು ಮೂರು ಲೋಕಗಳನ್ನು ಗೆದ್ದನು. ಅವನ ಅಹಂಕಾರವನ್ನು ಮುರಿಯಲು ಮತ್ತು ಲೋಕಗಳನ್ನು ರಕ್ಷಿಸಲು ಭಗವಾನ್ ವಿಷ್ಣುವು ಕುಳ್ಳ ಬಾಲಕನಾದ ವಾಮನನ ರೂಪದಲ್ಲಿ ಬಲಿಯ ಬಳಿಗೆ ಬಂದನು. ವಾಮನನು ಬಲಿಯ ಬಳಿ ಕೇವಲ ಮೂರು ಹೆಜ್ಜೆ ಭೂಮಿಯನ್ನು ದಾನವಾಗಿ ಕೇಳಿದನು. ತನ್ನ ಗುರುಗಳ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿದ ಬಲಿಯು ದಾನ ನೀಡಿದನು. ತಕ್ಷಣ ವಾಮನನು ತನ್ನ ನಿಜ ರೂಪವನ್ನು ತೋರಿಸಿ ಮೊದಲ ಹೆಜ್ಜೆಯಿಂದ ಭೂಮಿಯನ್ನು, ಎರಡನೇ ಹೆಜ್ಜೆಯಿಂದ ಸ್ವರ್ಗವನ್ನು ಅಳೆದು ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕು ಎಂದು ಬಲಿಯನ್ನು ಕೇಳಿದನು. ಬಲಿಯು ತನ್ನ ತಲೆಯ ಮೇಲೆ ಮೂರನೇ ಹೆಜ್ಜೆಯನ್ನು ಇಡಲು ಕೇಳಿಕೊಂಡು ಪಾತಾಳ ಲೋಕಕ್ಕೆ ತಳ್ಳಲ್ಪಟ್ಟನು. ಬಲಿಯ ತ್ಯಾಗ ಮತ್ತು ಭಗವಂತನಿಗೆ ಶರಣಾಗತಿಯನ್ನು ವಿಷ್ಣುವು ಮೆಚ್ಚಿ ವರ್ಷಕ್ಕೊಮ್ಮೆ ಬಲಿಯು ಭೂಮಿಗೆ ಬಂದು ಜನರನ್ನು ನೋಡುವ ವರವನ್ನು ನೀಡಿದನು. ಆ ದಿನವೇ ಬಲಿಪಾಡ್ಯಮಿ ಎಂದು ಪೂಜಿಸಲಾಗುತ್ತದೆ. ಒಟ್ಟು ಐದು ದಿನಗಳ ಆಚರಣೆ ವೈಶಿಷ್ಟ್ಯ ಹೊಂದಿರುವ ದೀಪಾವಳಿ ಹಬ್ಬ ಸಮುದ್ರ ಮಂಥನದಿಂದ ಧನ್ವಂತರಿಯು ಅಮೃತದ ಕಲಶದೊಂದಿಗೆ ಹೊರಹೊಮ್ಮಿದ ದಿನವನ್ನು ಧನತ್ರಯೋದಶಿಯಾಗಿ, ನರಕಾಸುರನನ್ನು ಸಂಹರಿಸಿದ ದಿನವನ್ನು ನರಕ ಚತುರ್ದಶಿಯಾಗಿ, ಲಕ್ಷ್ಮೀ ಜನಿಸಿದ ದಿನವನ್ನು ಅಮಾವಾಸ್ಯೆಯಾಗಿ, ಬಲಿಚಕ್ರವರ್ತಿಯನ್ನು ಪರೀಕ್ಷಿಸಿದ ದಿನವನ್ನು ಬಲಿಪಾಡ್ಯಮಿಯಾಗಿ, ಯಮನು ತನ್ನ ಸಹೋದರಿ ಯಮಿಯನ್ನು ಭೇಟಿಯಾದ ದಿನವನ್ನು ಯಮದ್ವಿತೀಯ ದಿನವನ್ನಾಗಿ ಒಟ್ಟು ಐದು ದಿನಗಳವರೆಗೆ ದೀಪಾವಳಿಯನ್ನು ಆಚರಿಸಲಾಗುತ್ತದೆ. ನರಕಾಸುರನ ವಧೆ, ರಾಮನ ವಿಜಯ ಮತ್ತು ಬಲಿಯ ಶರಣಾಗತಿ ಇವೆಲ್ಲವೂ ಅಂತಿಮವಾಗಿ ಸತ್ಯ, ಧರ್ಮ ಮತ್ತು ಸದಾಚಾರವೇ ಗೆಲ್ಲುತ್ತದೆ ಎಂದು ತಿಳಿಸುವ ಹಾಗೂ ನಮ್ಮ ಮನಸ್ಸಿನಲ್ಲಿ ಜ್ಞಾನವೆಂಬ ಬೆಳಕಿನ ಜ್ಯೋತಿಯನ್ನು ಬೆಳಗಿಸುವ ಮೂಲಕ ನಮ್ಮೊಳಗಿರುವ ಅಸೂಯೆ, ದ್ವೇಷ, ದುರಾಸೆ ಮತ್ತು ಅಜ್ಞಾನದ ಅಂಧಕಾರವನ್ನು ದೂರ ಮಾಡಿ ಶುದ್ಧ ಮನಸ್ಸಿನಿಂದ ಬದುಕುವ ಸಂಕಲ್ಪವನ್ನು ನೀಡುವ ಭಾರತೀಯ ಸಂಸ್ಕೃತಿಯ ಸಾರವಾಗಿರುವ ದೀಪಾವಳಿ ಹಬ್ಬವು ನಮ್ಮ ನಿಮ್ಮೆಲ್ಲರಿಗೂ ಶಾಂತಿ, ಸಮೃದ್ಧಿ ಮತ್ತು ಜ್ಞಾನದ ಬೆಳಕನ್ನು ತರಲಿ ಎಂದು ಹಾರೈಸುತ್ತಾ, ಬೆಳಕಿನ ಹಬ್ಬವಾದ ದೀಪಾವಳಿಯನ್ನು ಯಾವುದೇ ಸ್ಫೋಟಕಗಳನ್ನು ಬಳಸದೆ ನೈಸರ್ಗಿಕ ದೀಪಾಲಂಕಾರಗಳಿಂದ ಆಚರಿಸೋಣ ಎಂಬ ಸಂಕಲ್ಪದೊಂದಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇದಿಷ್ಟು ದೀಪಾವಳಿ ಕುರಿತ ಮಾಹಿತಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಇನ್ನಷ್ಟು ಈ ಥರದ ವಿಡಿಯೋಗಳಿಗಾಗಿ ಕರುನಾಡ ಕುಸುಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.